ಶಾಸಕ ಸ್ಥಾನಕ್ಕೆ anand singh ಅವರು ರಾಜೀನಾಮೆ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸ್ಪೀಕರ್ಗೆ ರಾಜೀನಾಮೆ ಪತ್ರವನ್ನ ಸಲ್ಲಿಸಿದ್ದಾರೆ anand singh ಅವರು. ಬಳ್ಳಾರಿ ವಿಜಯನಗರ ಕ್ಷೇತ್ರದ ಶಾಸಕರಾಗಿರುವಂತದ್ದು anand singh ಅವರು ಸ್ಪೀಕರ್ಗೆ ರಾಜೀನಾಮೆ ಪತ್ರವನ್ನ ಕೊಟ್ಟಿದ್ದಾರೆ. ಬಳ್ಳಾರಿ ವಿಜಯನಗರ ಕ್ಷೇತ್ರದ congress ನ ಶಾಸಕ anand singh anand singh ಅವರು ಸ್ಪೀಕರ್ ಮನೆಗೆ ತೆರಳಿ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ದೊಮ್ಮಲೂರಿನಲ್ಲಿರುವಂತಹ ಸ್ಪೀಕರ್ ನಿವಾಸ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ ಶಾಸಕ anand singh ಅವರು. ಬಿಜೆಪಿಯಲ್ಲಿದ್ದಂತವರು ಬಿಜೆಪಿಯಿಂದ ಕಳೆದ ವಿಧಾನಸಭೆಯಲ್ಲಷ್ಟೇ congress ಗೆ ಸೇರ್ಕೊಂಡು congress ನಲ್ಲಿ ಗೆದ್ದಿ ಬಂದಂತಹ ಶಾಸಕ anand singh ಅವರು ಈಗ ರಾಜೀನಾಮೆಯನ್ನ ಸಲ್ಲಿಸಿರುವಂತದ್ದು. ನಿಮಗೆ anand singh ಅವರು ಚೆನ್ನಾಗಿ ಗೊತ್ತಿರುವಂತಹ ವಿಚಾರ ಅಂದ್ರೆ, ರೆಸಾರ್ಟ್ ನಲ್ಲಿ ಕಂಪ್ಲಿ ಗಣೇಶ್ ಮತ್ತು anand singh ಅವರ ನಡುವೆ ಜಗಳ ಆದಂತಹ ಸಂದರ್ಭದಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ರು anand singh ಅವರು. ಅದಾದ್ಮೇಲೆ ಎಲ್ಲೂ ಕೂಡ ಕಾಣಿಸಿಕೊಂಡಿರಲಿಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ಜಿಂದಾಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ congress ನ ವಿರುದ್ಧನೇ ಮಾತನಾಡಿದ್ರು. ಈ ಒಂದು ಜಿಂದಾಲ್ ವಿಚಾರವನ್ನ ಕೈ ಬಿಡಬೇಕು ಅಂತ ಈಗ ರಾಜೀನಾಮೆಯನ್ನ ಸಲ್ಲಿಸಿರುವಂತದ್ದು. ನಿಜಕ್ಕೂ ರಾಜ್ಯ ರಾಜಕೀಯದಲ್ಲಿ ಏನಾಗ್ತಾ ಇದೆ, ಇದು ಯಾವ ಕಾರಣಕ್ಕೋಸ್ಕರ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ anand singh ಅವರು? ಇದು ಆಪರೇಷನ್ ಕಮಲಾನ? ಈ ಎಲ್ಲಾ ಪ್ರಶ್ನೆಗಳು ಕೂಡ ಎದ್ದೇಳ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಪ್ರಮುಖವಾಗಿ ಉಮೇಶ್ ಜಾಧವ್ ಅವರು ರಾಜೀನಾಮೆ ಕೊಟ್ಟ ನಂತರ ಅದಾದ ಮೇಲೆ ರಮೇಶ್ ಜಾರಕಿಹೊಳಿ ಅವರು ಬಲ್ಕಾಗಿ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಹೇಳಿಕೆಯನ್ನ ನೀಡಿದ್ರು. ಅದಾದ ಮೇಲೆ ಈಗ ಒಂದೊಂದೇ ವಿಕೆಟ್ಗಳು ಬೀಳೋದಕ್ಕೆ ಶುರುವಾಯ್ತಾ? ಇದು ರಮೇಶ್ ಜಾರಕಿಹೊಳಿ ಅವರ ತಂತ್ರನ, ಅವರ ಗುಂಪಿನವರ ಇವರು, ಅಥವಾ ಯಾವ ಕಾರಣಕ್ಕೋಸ್ಕರ ಏನ್ ಅಸಮಾಧಾನ ಇದೆ anand singh ಅವರಿಗೆ? ಯಾಕೆಂದ್ರೆ ಇವರು ಕೂಡ ಒನ್ ಆಫ್ the aspirant ಆಗಿದ್ರು ಸಚಿವ ಸ್ಥಾನಕ್ಕೆ, ಆದ್ರೆ ಇವರಿಗೂ ಕೂಡ ಸಚಿವ ಸ್ಥಾನ ಸಿಕ್ಕಿಲ್ಲ. ಸೊ ಹೀಗಾಗಿ ಆ ಒಂದು ಸಚಿವ ಸ್ಥಾನದ ಅಸಮಾಧಾನದ ಅತೃಪ್ತಿಯ ನಾಯಕರ ಗುಂಪಿನಲ್ಲಿ ಇದ್ದಂತವರ anand singh ಅವರು ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಹಿರೇಜಂಬೂರು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ರಮೇಶ್, anand singh ಅವರ ರಾಜೀನಾಮೆ ಯಾವ ಕಾರಣಕ್ಕೆ? ಇದೇನು ಆಪರೇಷನ್ ಕಮಲನ, ಅಸಮಾಧಾನನ, ಏನ್ ಕಾರಣ ಅಂತ?
ಪೃಥ್ವಿರಾಜ್, ಬಹಳ ಪ್ರಮುಖವಾಗಿ ವಿಜಯನಗರ ಶಾಸಕರಾದಂತಹ anand singh ಅವರು ಜಿಂದಾಲ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ congress ಪಕ್ಷದಲ್ಲಿ ನಡೆದುಕೊಂಡು ಏನೋ ಆಗ್ತಕ್ಕಂಥ ಬೆಳವಣಿಗೆಗಳು ಜೊತೆಗೆ ಕುಮಾರಸ್ವಾಮಿ ಅವರ ನಡೆಯ ಬಗ್ಗೆ ಸಾಕಷ್ಟು ಅಸಮಾಧಾನವನ್ನು ಹೊಂದಿದ್ರು. ಸೊ ಇದರ ಬೆನ್ನಲ್ಲೇ ಈಗ ನೇರವಾಗಿ ಸ್ಪೀಕರ್ಗೆ ರಾಜೀನಾಮೆ ಪತ್ರವನ್ನು ಕೂಡ ರವಾನೆ ಮಾಡಿದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಸೊ ಆ ಸ್ಪೀಕರ್ ಅವರನ್ನ ನಾನು ಮಾತಾಡಿಸುವಂತ ಪ್ರಯತ್ನ ಮಾಡಿದ್ವಿ. ಸೊ ಅವ್ರು ಹೇಳ್ತಾ ಇರೋದು ಇದುವರೆಗೂ ಕೂಡ ಯಾವುದೇ ರೀತಿಯ ರಾಜೀನಾಮೆ ಪತ್ರ ನನ್ನ ಕೈ ಸೇರಿಲ್ಲ ಅನ್ನುವಂತ ಮಾತು ಹೇಳ್ತಾರೆ. ಆದ್ರೆ ಅವರ ಕಚೇರಿಗೆ ರಾಜೀನಾಮೆಯನ್ನ ಆ ಏನು ಕಳಿಸಿರುವಂತದ್ದು ಈಗಾಗಲೇ anand singh ಅವರ ಆಪ್ತ ಮೂಲಗಳಿಂದ ಇದು ಸ್ಪಷ್ಟ ಆಗಿದೆ. ಆದ್ರೆ ಅದು ಸ್ಪೀಕರ್ ಅವರು ರಾಜೀನಾಮೆಯನ್ನ ಅಕ್ಸೆಪ್ಟ್ ಮಾಡ್ತಾರಾ ಬಿಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕು. ಜೊತೆಗೆ ಸಾಕಷ್ಟು ನಾಯಕರು ಈಗಾಗಲೇ ಬಿಜೆಪಿ ಸೇರ್ಲಿಕ್ಕೆ ಅಣಿಯಾಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರುವಂತ ಬೆನ್ನಲ್ಲಿ ಆನಂದ್ ಸಿಂಗ್ ಅವರ ರಾಜೀನಾಮೆ ಈಗ ಸಾಕಷ್ಟು ಮಹತ್ವವನ್ನ ಪಡೆದಿರುವಂತದ್ದು. ಇದರ ಜೊತೆನಲ್ಲಿ ಕಂಪ್ಲಿ ಶಾಸಕ ಗಣೇಶ್ ಮತ್ತೆ ಬಿ ಸಿ ಪಾಟೀಲ್ ಇಬ್ರು ಕೂಡ ರಾಜೀನಾಮೆ ಕೊಡ್ತಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಅವ್ರು ಯಾರು ಕೂಡ ಇನ್ನು ಫೋನ್ಗೆ ಸಂಪರ್ಕ ಇಲ್ಲ. ಈ ಹಿನ್ನೆಲೆಯಲ್ಲಿ ಈಗ ಆನಂದ್ ಸಿಂಗ್ ಅವರ ರಾಜೀನಾಮೆ ಮಾತ್ರ ಈಗ ಖಚಿತ ಇರುವಂತದ್ದು. ಆದ್ರೆ ಆನಂದ್ ಸಿಂಗ್ ರಾಜೀನಾಮೆಯನ್ನ ಸ್ಪೀಕರ್ ರಮೇಶ್ ಕುಮಾರ್ ಅವರು
ಸರ್ ರಮೇಶ್, ಒಂದು ಒಂದು ಇಲ್ಲಿ ಮೊನ್ನೆ ಮಾತನಾಡುವಂತ ಸಂದರ್ಭದಲ್ಲಿ ಮಾಜಿ D C M K S ಈಶ್ವರಪ್ಪನವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ನೋಡ್ತಾ ಇರಿ, ಬಳ್ಳಾರಿಯಿಂದ ಶುರುವಾಗುತ್ತೆ ರಾಜೀನಾಮೆ ಪರ್ವ, ಇಲ್ಲಿಂದನೇ ಇಲ್ಲಿನ ಶಾಸಕರು ರಾಜೀನಾಮೆ ಕೊಡುವ ಮುಖಾಂತರನೇ ಸರ್ಕಾರದ ಅಸ್ತಿತ್ವ, ಮೈತ್ರಿ ಪತನ ಆಗೋದು ಅಂತ ಹೇಳಿಕೆ ಕೊಟ್ಟಿದ್ರು. ಎಲ್ಲೋ ಒಂದ್ ಕಡೆ ತಾಳೆ ಆಗ್ತಾ ಇದೆಯಲ್ಲ ಇದು ಅಂತ.
ಖಂಡಿತ ಪೃಥ್ವಿರಾಜ್, ಯಾಕಂದ್ರೆ ಬಹಳ ಪ್ರಮುಖವಾಗಿ ಜಿಂದಾಲ್ ಪ್ರಕರಣ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಅಸಮಾಧಾನವನ್ನ ಸೃಷ್ಟಿ ಮಾಡಿತ್ತು. ಜೊತೆಗೆ ಮುಖ್ಯಮಂತ್ರಿಗಳೇ ನೇರವಾಗಿ ಇದರಲ್ಲಿ ಕಿಕ್ ಬ್ಯಾಕ್ ಅನ್ನ ಪಡೆದು ಈ ಜಿಂದಾಲ್ ಏನು ಗುತ್ತಿಗೆಯನ್ನು ನೀಡಲಾಗಿದೆ, ಭೂಮಿಯನ್ನ ಮಾರಾಟ ಮಾಡಲಾಗಿದೆ ಅನ್ನುವಂಥದ್ದು ಏನು ಕೇಳಿ ಬರ್ತಾ ಇತ್ತು. ಅದಕ್ಕೆ ಪೂರಕವಾಗಿ ಸಾಕಷ್ಟು ಏನು ನಾಯಕರು ಕಾಂಗ್ರೆಸ್ನಲ್ಲಿ ಅಸಮಾಧಾನವನ್ನ ಹೊಂದಿದ್ರು. ಎಲ್ಲರ ವಿರೋಧದ ನಡುವೆಯೂ ಕೂಡ ಅದನ್ನ ಏನ್ ಭೂಮಿಯನ್ನ ಮಾರಾಟ ಮಾಡ್ಲಿಕ್ಕೆ ಅಣಿಯಾಗಿತ್ತು. ಆದ್ರೆ ಅದನ್ನ ಸಮಿತಿಯನ್ನ ನೀವು ಈಗಾಗಲೇ ನೇಮಕ ಮಾಡಿದ್ರು ಕೂಡ ಅದು ಮಾಡ್ಬೇಕಾ, ಮಾರಾಟ ಮಾಡ್ಬೇಕಾ ಬೇಡವಾ ಅನ್ನೋಂಥದ್ದು ಅಸಮಾಧಾನ ಮಾತ್ರ ಇನ್ನೂ ಕೂಡ ತಣ್ಣಗಾಗಿಲ್ಲ. ಕುಮಾರಸ್ವಾಮಿ ಅವರು ಮತ್ತೆ ರೇವಣ್ಣ ಅವರ ನಡೆಯಿಂದ ಕಾಂಗ್ರೆಸ್ನ ಸಾಕಷ್ಟು ನಾಯಕರ ಅಸಮಾಧಾನವನ್ನ ಹೊಂದಿರತಕ್ಕಂಥದ್ದು ಸ್ಪಷ್ಟ. ಸೊ ಆ ಹಿನ್ನೆಲೆಯಲ್ಲಿ ಈ ಮುಖ್ಯಮಂತ್ರಿಗಳು ಈಗಾಗಲೇ ವಿದೇಶಿ ಪ್ರವಾಸದಲ್ಲಿರುವಂತಹ ಬೆನ್ನಲ್ಲೇ ಎಲ್ಲರೂ ಕೂಡ ರಾಜೀನಾಮೆಯನ್ನು ನೀಡಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅಂತ ಮಾತುಗಳು ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಆದ್ರೆ ಮೊದಲ ಬಾರಿಗೆ ಆನಂದ್ ಸಿಂಗ್ ಅವರು ಅವರಿಗೆ ರಾಜೀನಾಮೆ ನೀಡಿರುವಂತದ್ದು ಕಾಂಗ್ರೆಸ್ ಮತ್ತು ಜೆಡಿಎಸ್ ವಲಯದಲ್ಲಿ ಒಂದು ರೀತಿಯ ಸಂಚಲನವನ್ನ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದ್ ವೇಳೆ ಎಲ್ಲ ಶಾಸಕರು ಈ ರೀತಿ ಮುಖ್ಯಮಂತ್ರಿಗಳು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ರಾಜೀನಾಮೆಯನ್ನು ಕೊಟ್ಟಿದ್ದಾದ್ರೆ ಸರ್ಕಾರ ಬೀಳುತ್ತೆ ಅನ್ನುವಂತ ಆತಂಕ ಈಗ ಕಾಂಗ್ರೆಸ್ ಅಲ್ಲಿ ಮನೆ ಮಾಡಿದೆ. ಸೊ ಆ ಹಿನ್ನೆಲೆಯಲ್ಲಿ ಮುಂದೆ ಏನಾಗುತ್ತೆ ಅನ್ನೋ ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ಪೃಥ್ವಿರಾಜ್.
ಸೊ ಒಂದ್ ಕಡೆ ಆನಂದ್ ಸಿಂಗ್ ಅವರ ನಡೆ ಎಲ್ಲೋ ಒಂದ್ ಕಡೆ ಈಗ ರಮೇಶ್ ಜಾರಕಿಹೊಳಿ ಅವರು ಒಂದು ಹೇಳಿಕೆ ಕೊಟ್ಟಿದ್ರಲ್ಲ, ಬಲ್ಕಾಗ್ ರಾಜೀನಾಮೆ ಕೊಡ್ತೀವಿ ನೋಡ್ತಾ ಇರಿ ಅಂತ, ಆ ಒಂದು ಗುಂಪಿಗೆ ಈಗ ಪುಷ್ಟಿ ನೀಡಿದಂತ ಆಗ್ತದೆ. ಎಸ್, ಅವ್ರು ಕೊಟ್ರು, ಇನ್ಯಾರಿಗೂ ಕೂಡ ನಾವ್ ಎದುರ್ಬೇಕಾಗಿಲ್ಲ, ಆರಾಮಾಗಿ ರಾಜೀನಾಮೆ ಕೊಡೋಣ, ಸರ್ಕಾರ ಬೀಳ್ಸೋಣ ಅನ್ನುವ ಕೂಗಿಗೆ ಮತ್ತಷ್ಟು ಪುಷ್ಟಿ ಸಿಕ್ಕಂತಾಗುತ್ತಾ ಅಂತ.
ಖಂಡಿತ ಪೃಥ್ವಿರಾಜ್, ಯಾಕೆಂದ್ರೆ ಆಪರೇಷನ್ ಕಮಲ ನಡೀತಾ ಇರುವಂತದ್ದು ಈಗಾಗಲೇ ಹೈಕಮಾಂಡ್ ನಾಯಕರು ಬೇಡ ಅನ್ನುವಂತ ಸೂಚನೆಯನ್ನ ನೀಡಿದ್ರು ಕೂಡ ಎಲ್ಲ ಕಾಂಗ್ರೆಸ್ ನಾಯಕರು ರಾಜೀನಾಮೆಗೆ ಮುಂದಾಗ್ತಿದ್ದಾರೆ ಅನ್ನುವಂತ ಮಾತು ಬಿಜೆಪಿ ಲೀಡರ್ ಕೂಡ ಕೇಳಿ ಬಂದಿತ್ತು. ಕಾಂಗ್ರೆಸ್ ನಾಯಕರು ಕೂಡ ಅದನ್ನ ಸ್ಪಷ್ಟಪಡಿಸಿದ್ರು. ಆದ್ರೆ ಈಗ ನೇರವಾಗಿ ಆನಂದ್ ಸಿಂಗ್ ಅವರು ಮುಂದಾಳತ್ವದಲ್ಲಿ ಈಗ ರಾಜೀನಾಮೆ ಪರ್ವ ಶುರುವಾಗ್ತಾ ಇದೆಯಾ ಅನ್ನುವಂತ ಅನುಮಾನಗಳು ಕಾಡ್ತಾ ಇರುವಂತದ್ದು. ಈಗಾಗಲೇ ಆನಂದ್ ಸಿಂಗ್ ಅವರು ರಾಜೀನಾಮೆ ನೀಡಿರುವಂತ ಹಿನ್ನೆಲೆಯಲ್ಲಿ ಬಿ ಸಿ ಪಾಟೀಲ್ ಮತ್ತೆ ಕಂಪ್ಲಿ ಗಣೇಶ್ ಅವರು ಇಬ್ರು ಕೂಡ ಈಗ not reachable ಆಗಿದ್ದಾರೆ. ಸೊ ಅವ್ರಿಗೆ ಈಗಾಗಲೇ ಸಾಕಷ್ಟು ಫೋನ್ ಮಾಡಿ ಅವರನ್ನು ಸಂಪರ್ಕ ಮಾಡುವಂತ ಪ್ರಯತ್ನವನ್ನು ಮಾಡಿದ್ವಿ. ಆದ್ರೆ ಅವ್ರ ಫೋನ್ಗಳು ಕೂಡ ಸ್ವಿಚ್ ಆಫ್ ಆಗಿದೆ. ಸೊ ಇವೆಲ್ಲವನ್ನು ನೋಡಿದ್ರೆ ಎಲ್ಲ ಒಂದ್ ಕಡೆಗೆ ಗೊತ್ತಿಲ್ಲದೆ ಸರ್ಕಾರ ಬೀಳಲಿಕ್ಕೆ ಬೇಕಾದಂತ ಎಲ್ಲ ಏನು ಪ್ರಯತ್ನಗಳು ಕೂಡ ನಡೀತಿದೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಆದ್ರೆ ಆನಂದ್ ಸಿಂಗ್ ಅವರ ರಾಜೀನಾಮೆಯ ಇನ್ನೂ ಕೂಡ ಸ್ಪೀಕರ್ ಕಚೇರಿಯಿಂದ ಖಚಿತವಾದ ನಂತರ ಮುಂದಿನ ಬೆಳವಣಿಗೆ ಅನ್ನುವಂಥದ್ದನ್ನ
ಅಲ್ಲ ರಮೇಶ್, ಇಲ್ಲಿ ಮೇನ್ಲಿ ಮತ್ತೊಂದು ನೋಡ್ತಾ ಇದ್ವಿ, ಮುಖ್ಯಮಂತ್ರಿಗಳಿಲ್ಲ. ಇದೊಂದು ದೊಡ್ಡ ಅಡ್ವಾಂಟೇಜು ಬಿಜೆಪಿಗೆ. ಈ ಸಂದರ್ಭವನ್ನ ಉಪಯೋಗ ಮಾಡೋದಕ್ಕೆ, ಉಪಯೋಗಿಸ್ಕೊಳ್ಳೋದಕ್ಕೆ ಕಾಯ್ತಾ ಇದ್ರ ಅಂತ ಇಷ್ಟು ದಿನಗಳ ಕಾಲ ಈ ಎಲ್ಲಾ ಮುನ್ಸೂಚನೆಗಳು ಸಿಕ್ಕಂತ ಹಿನ್ನೆಲೆಯಲ್ಲಿ ಯಾರು ಕೂಡ ಯಾರು ಮಾತನಾಡಬಾರ್ದು ಸರ್ಕಾರ ಪತನದ ಬಗ್ಗೆ, ಸೈಲೆಂಟ್ ಆಗಿ ಆಪರೇಷನ್ ಮಾಡೋಣ, ಮುಖ್ಯಮಂತ್ರಿಗಳು ಹೆಂಗಿದ್ರು ಹೋಗ್ತಾರೆ, ಗುಪ್ತಚರ ಇಲಾಖೆ ಕೂಡ ಸೈಲೆಂಟ್ ಆಗ್ಬಿಡುತ್ತೆ. ಸೊ ಹೀಗಾಗಿ ಈ ಒಂದು ಸಂದರ್ಭಕ್ಕೋಸ್ಕರನೇ ಕಾಯ್ತಾ ಇತ್ತ ಬಿಜೆಪಿ?
ಖಂಡಿತ ಇದು ನಿಜ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಆಗ್ತಾ ಇರುವಂತ ಬೆಳವಣಿಗೆಗಳನ್ನು ನೋಡಿದರೆ ಇದು ನಿಜಕ್ಕೂ ಒಂದ್ ರೀತಿ ಆಂತರದಲ್ಲಿ ಇನ್ನು ಭಿನ್ನಮತೀಯ ಶಾಸಕರು ಎಲ್ಲರೂ ಕೂಡ ಒಟ್ಟುಗೂಡಿ ಇದು ಮಾಡಿರ್ತಕ್ಕಂಥ ರಣತಂತ್ರ ಇರಬಹುದು ಅನ್ನುವಂತ ಅನುಮಾನಗಳು ಇಲ್ಲಿ ಸ್ಪಷ್ಟ ಆಗ್ತಾ ಇರುವಂತದ್ದು. ಸೊ ಪೂರಕವಾದಂತಹ ಬೆಳವಣಿಗೆಗಳೇ ಈಗ ನಡೀತಾ ಇರುವಂತದ್ದು. ಸುಮಾರು ಏಳು ಜನ ಶಾಸಕರು ರಾಜೀನಾಮೆ ನೀಡುವಂತ ಸಾಧ್ಯತೆ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಏನು ಬಿ ಸಿ ಪಾಟೀಲ್ ಮತ್ತೆ ಕಂಪ್ಲಿ ಗಣೇಶ್ ಇಬ್ಬರು ಕೂಡ ಫೋನ್ ಅನ್ನ ತಮ್ಮ ಫೋನ್ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಜೊತೆಗೆ anand singh ಅವರು ಬೆಂಗಳೂರಿನಲ್ಲಿ ಇದ್ದಾರೆ. ಜೊತೆಗೆ ಸ್ಪೀಕರ್ ಕಚೇರಿಗೆ ಅವರು ರಾಜೀನಾಮೆಯನ್ನ ಕಳಿಸಿದ್ದಾರೆ ಅನ್ನುವಂಥದ್ದು ಈಗ ಸ್ಪಷ್ಟ ಆಗ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಅಸಮಾಧಾನ ಹೊಂದಿರತಕ್ಕಂಥ ಸುಮಾರು ಏನು ಇಪ್ಪತ್ತು ಜನ ಶಾಸಕರಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಅದರಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂಥ anand singh ಇರ್ಬೋದು, ಹಾಗೇನೆ ಬಿ ಸಿ ಪಾಟೀಲು, ಕಂಪ್ಲಿ ಗಣೇಶ್ ಮತ್ತೆ ಏನು ನಾಗೇಂದ್ರ, ಸೊ ಈ ತರದ ಏನು ಶಾಸಕರು ಇದ್ದಾರೆ ಈಗಾಗಲೇ ಅಸಮಾಧಾನವನ್ನು ಹೊಂದಿರತಕ್ಕಂಥವ್ರು, ಅವರೆಲ್ಲರೂ ಕೂಡ ಒಟ್ಟುಗೂಡಿ ಮುಖ್ಯಮಂತ್ರಿಗಳು ಇಲ್ಲದೆ ಇರುವಂತ ಸಮಯವನ್ನ ನೋಡ್ಕೊಂಡೇ ರಾಜೀನಾಮೆಗೆ ಮುಂದಾಗ್ತಾ ಇದ್ದಾರಾ ಅನ್ನುವಂತ
ಸರ್ ರಮೇಶ್, ಇಲ್ಲಿ ಮೇನ್ಲಿ ಮತ್ತೊಂದು ಇನ್ನೊಂದು ವಿಚಾರ ಅಂದ್ರೆ ಜನಾರ್ದನ ರೆಡ್ಡಿ ಅವರು ಬಳ್ಳಾರಿಯಲ್ಲಿದ್ದಾರೆ. ಜನಾರ್ದನ ರೆಡ್ಡಿ ಅವರು ಬಳ್ಳಾರಿಯಲ್ಲಿರುವಂತಹ ಸಂದರ್ಭದಲ್ಲಿ ಅವರು ಕೈ ಜೋಡಿಸಿದ್ದಾರಾ ಅಂತ ಮಾಜಿ ಆಪ್ತರ ಜೊತೆ ಮತ್ತೆ ಅವರನ್ನ ಪಕ್ಷಕ್ಕೆ ಕರೆತರುವ ನಿಟ್ಟಿನಲ್ಲಿ ಜನಾರ್ದನ ರೆಡ್ಡಿ ಅವರ ಪಾತ್ರ ಇರ್ಬೋದಾ ಇಲ್ಲಿ?
ಪೃಥ್ವಿರಾಜ್, ಜನಾರ್ದನ ರೆಡ್ಡಿಯ ಪಾತ್ರವನ್ನ ಇಲ್ಲಿ ಅಲ್ಲಗಳೆಯುವ ಹಾಗಿಲ್ಲ. ಹಾಗಂತೇಳಿ ಅವರು ಇದರಲ್ಲಿ ಇಲ್ಲ ಅಂತ ಹೇಳಲಿಕ್ಕೂ ಕೂಡ ಆಗೋದಿಲ್ಲ. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಸಕ್ರಿಯ ರಾಜಕಾರಣದಲ್ಲಿ ಇಲ್ಲ. ಜೊತೆಗೆ ಬಿಜೆಪಿ ಕೂಡ ಅವರನ್ನ ಸ್ವಲ್ಪ ಮಟ್ಟಿಗೆ ಬಹಿರಂಗವಾಗಿ ಎಲ್ಲೂ ಕೂಡ ಕಾಣಿಸ್ಕೊಳ್ಳದೆ ಇರೋ ರೀತಿಯ ಸೂಚನೆಯನ್ನ ಕೊಟ್ಟಿರುವಂತದ್ದು ಒಂದು ಕಡೆನಾದ್ರೆ, ಮತ್ತೊಂದು ಕಡೆಗೆ ನೇರವಾಗಿ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯ ಮಾತುಗಳನ್ನ ನೀವು ಆಡಬಾರದು ಅನ್ನುವಂತ ಮಾತುಗಳನ್ನ ಈಗಾಗಲೇ ಹೇಳಿದ್ದಾರೆ. ಆದ್ರೆ ಆಂತರದಲ್ಲಿ ಜನಾರ್ದನ್ ರೆಡ್ಡಿ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೈ ಹಾಕ್ತಾರಾ ಇಲ್ವಾ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟ ಆಗಿಲ್ಲ. ಆದ್ರೆ ಒಂದಂತೂ ಸ್ಪಷ್ಟ, ಬಿಜೆಪಿಗೆ ಸೇರ್ಲಿಕ್ಕೆ ಈಗಾಗಲೇ congress ನ ಶಾಸಕರು ಸಜ್ಜಾಗಿದ್ದಾರೆ ಅನ್ನುವಂಥ ಮಾತುಗಳು ಏನು ಕೇಳಿ ಬರ್ತಾ ಇತ್ತು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಈಗಾಗಲೇ anand singh ಅವರು ಬಿಜೆಪಿ ಸೇರ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಕಡೆ ಈಗ ಖಚಿತ ಆಗ್ತಾ ಇದ್ದಂತ ಬೆನ್ನಲ್ಲೇ ಉಳಿದ ಕೈ ಶಾಸಕರು ಏನಿದ್ದಾರೆ congress ನ ಬಹುತೇಕ ಅಸಮಾಧಾನ ಹೊಂದಿರತಕ್ಕಂಥ ಶಾಸಕರು ಅವರು ಈಗಾಗಲೇ not reachable ಆಗಿರುವಂತದ್ದನ್ನ ಗಮನಿಸಿದರೆ ಎಲ್ಲ ಒಂದು ಕಡೆಗೆ ಸರ್ಕಾರವನ್ನ ಕೆಡವಲಿಕ್ಕೆ ಅಥವಾ ಅಸಮಾಧಾನ ಹೊಂದಿರತಕ್ಕಂಥ ಶಾಸಕರು ಎಲ್ಲರೂ ಕೂಡ ಸಾಮೂಹಿಕ ರಾಜೀನಾಮೆ ಕೊಡ್ಲಿಕ್ಕೆ ಈಗ ಮುಂದಾಗ್ತಾ ಇರುವಂತದ್ದು ಖಚಿತನಾ ಅನ್ನುವಂಥದ್ದು ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ Prithviraj.
Okay okay thank you Ramesh Hirejamburu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಬಿಜೆಪಿ ನಾಯಕರು ಹೇಳ್ತಾ ಇದ್ರು ಲೋಕಸಭೆ ಎಲೆಕ್ಷನ್ ಆದ್ಮೇಲೆ ನೋಡ್ತಾ ಇರಿ ಏನಾಗುತ್ತೆ congress ಮತ್ತು ಜೆಡಿಎಸ್ ಮೈತ್ರಿ ಸರ್ಕಾರದಲ್ಲಿ ಅಂತ. ಅದರ ಮುನ್ನುಡಿಯಾಗಿ ಈಗ anand singh ಅವರು ರಾಜೀನಾಮೆ ಪತ್ರವನ್ನ ರವಾನೆ ಮಾಡಿದ್ದಾರೆ. ಇನ್ನೂ ಕೂಡ ಅಕ್ಸೆಪ್ಟ್ ಆಗಿಲ್ಲ. ಆದ್ರೆ ಈ ಒಂದು ಬೆಳವಣಿಗೆ ನಿಜಕ್ಕೂ congress ಕಲ್ಲ ಈ ಸರ್ಕಾರಕ್ಕೆ ಆಘಾತವನ್ನ ತಂದಿದೆ. ಇಲ್ಲಿ ಪ್ರಮುಖವಾಗಿ ಏನಾಗುತ್ತೆ ಅನ್ನುವ ಕುತೂಹಲಕ್ಕೆ ಸದ್ಯದ್ರಲ್ಲೇ ಎಲ್ಲದಕ್ಕೂ ಕೂಡ ಬ್ರೇಕ್ ಬೀಳುವಂತ ಸಾಧ್ಯತೆ ಇದೆ. ಅಮೆರಿಕಾದಲ್ಲಿ ಸಿಎಂ ಇದ್ದಾರೆ, ಇತ್ತ ಆಪರೇಷನ್ ನಡೀತಾ ಇದೆಯಾ ಅನ್ನುವ ಪ್ರಶ್ನೆನೂ ಕೂಡ ಎದ್ದಿದೆ. ಇನ್ನು ಹಲವರು ರಾಜೀನಾಮೆ ಕೊಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ದೋಸ್ತಿಗೆ ಅತೃಪ್ತ ಶಾಸಕರು ಶಾಕ್ ಕೊಡ್ತಾರಾ? ಸಿಎಂ ಇಲ್ಲದಂತಹ ಸಂದರ್ಭವನ್ನೇ ಕಾಯ್ತಾ ಇತ್ತ ಬಿಜೆಪಿ ಅನ್ನುವ ಪ್ರಶ್ನೆನೇ ಇಲ್ಲಿ ಮೇನ್ ಆಗಿ ನೋಡೋದಕ್ಕೆ ಕಾಣಿಸ್ತಾ ಇರುವಂತದ್ದು. ಮೇಲ್ನೋಟಕ್ಕೆ ಆರರಿಂದ ಏಳು ಜನ ಅತೃಪ್ತ ಶಾಸಕರು ರಾಜೀನಾಮೆ ನೀಡುವಂತ ಸಾಧ್ಯತೆ ಇದೆ. ಸಚಿವ ಸ್ಥಾನ ಸಿಗದಂತ ಹಿನ್ನೆಲೆಯಲ್ಲಿ ಅಸಮಾಧಾನ ಈಗ ಆಲ್ರೆಡಿ ಭುಗಿದಿತ್ತು, ಅದನ್ನ ನೀವು ಕೂಡ ನೋಡಿದ್ರಿ. ಬಿ ಸಿ ಪಾಟೀಲ್ ಅವರು ಸೇರಿದಂತೆ ಯಾವ ರೀತಿಯಾಗಿ ಶಾಸಕರು ತಮ್ಮ ಅಸಮಾಧಾನದ ಮಾತುಗಳನ್ನ ಆಡಿದ್ರು ಅಂತ. ಈಗ ಮತ್ತೆ ಅಲರ್ಟ್ ಆಗ್ತಾರ ಸಾಹುಕಾರ್ ರಮೇಶ್ ಜಾರಕಿಹೊಳಿ ಅವರು. ಬಿ ಎಸ್ ವೈ ಹೇಳಿದಂತೆ ಇಪ್ಪತ್ತು ಶಾಸಕರು ಲಿಸ್ಟ್ ನಲ್ಲಿ ಇದ್ದಾರಾ? ಪದೇ ಪದೇ ಹೇಳ್ತಾ ಇದ್ದಾರೆ, ಯಡಿಯೂರಪ್ಪನವರು ಹೇಳ್ತಾ ಇದ್ರು ಇಪ್ಪತ್ತು ಜನ ಶಾಸಕರು ಕಾಂಗ್ರೆಸ್ ಮತ್ತು ಜೆಡಿಎಸ್ ನಲ್ಲಿ ಅಸಮಾಧಾನಿತರಿದ್ದಾರೆ, ಅವರು ಒಂದು ಸಲ ನಿರ್ಧಾರವನ್ನ ಕೈಗೊಂಡ್ರೆ ಈ ಸರ್ಕಾರದ ಭವಿಷ್ಯ ಕ್ಲೋಸ್ ಅಂತ ಮಾತನಾಡಿದ್ರು. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫ್ ಆಗಿರುವಂತಹ ಚಿದಾನಂದ್ ಪಟೇಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಚಿದಾನಂದ್ ಪಟೇಲ್, ಆನಂದ್ ಸಿಂಗ್ ಅವರ ರಾಜೀನಾಮೆ ಇದು ಮುನ್ನುಡಿಯಾಗುತ್ತಾ ಅನ್ನೋದೇ ಪ್ರಶ್ನೆ ಆಗಿರುವಂತದ್ದು. ಅಮೆರಿಕಾದಲ್ಲಿ ಸಿಎಂ ಇದ್ದಾರೆ, ಅಷ್ಟು ಅವರು ವಾಪಸ್ ಬರೋದ್ರೊಳಗೆ ಸರ್ಕಾರ ಪತನ ಆಗ್ಬಿಡುತ್ತಾ ಅಂತ.
ಪೃಥ್ವಿರಾಜ್, ಮೈತ್ರಿ ಸರ್ಕಾರಕ್ಕೆ ಇದು ದೊಡ್ಡ ಶಾಕ್ ಅಂತಲೇ ಹೇಳ್ಬೋದು. ಒಂದ್ ಕಡೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಆದಿಚುಂಚನಗಿರಿ ಮಠದ ಸಂಬಂಧಪಟ್ಟ ಕಾರ್ಯಕ್ರಮದಲ್ಲಿ ಅಮೆರಿಕದಲ್ಲಿದ್ದಾರೆ. ಈ ಈ ನಡುವೆ ಇದೀಗ ವಿಜಯನಗರದ ಕಾಂಗ್ರೆಸ್ ಶಾಸಕ ಆನಂದ್ ಸಿಂಗ್ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ರಾಜೀನಾಮೆ ಹಿಂದೆ ಜಿಂದಾಲ್ ಪ್ರಕರಣವನ್ನ ಮುನ್ನುಡಿಯಾಗಿಟ್ಟುಕೊಂಡಿರತಕ್ಕಂಥ ಆನಂದ್ ಸಿಂಗ್ ಅವರು ಜಿಂದಾಲ್ಗೆ ಎಲ್ಲೊಂದ್ ಕಡೆ ಪರೋಕ್ಷವಾಗಿ ಸರ್ಕಾರ ಬೆಂಬಲ ಕೊಟ್ಟಿದೆ ಮತ್ತು ಜಿಂದಾಲ್ಗೆ ಭೂಮಿ ಪರಭಾರೆಯಲ್ಲಿ ಕೂಡ ಸರ್ಕಾರದ ಪಾಲಿದೆ ಎಂಬ ಗಂಭೀರ ಆರೋಪವಾಗಿದೆ. ಯಾವುದೇ ಕಾರಣಕ್ಕೂ ಜಿಂದಾಲ್ಗೆ ಭೂಮಿ ಕೊಡಬಾರದು ಅಂತೇಳಿ ಆನಂದ್ ಸಿಂಗ್ ಅವರು ವಿರೋಧವನ್ನು ವ್ಯಕ್ತಪಡಿಸಿದ ಜೊತೆಗೆ ಜಿಂದಾಲ್ ಅಂತ ಕಂಪನಿ ಸ್ಥಳೀಯರಿಗೆ ಉದ್ಯೋಗವನ್ನು ಕೂಡ ಕೊಡೋದಿಲ್ಲ, ನಾನು ಸತತವಾಗಿ ಹತ್ತತ್ರ ಒಂದು ಸಾವಿರಕ್ಕೂ ಹೆಚ್ಚು ಪತ್ರಗಳನ್ನು ಬರೆದು ಕೂಡ ಜಿಂದಾಲ್ ಕ್ಯಾರೆ ಮಾಡಿಲ್ಲ ಅಂತೇಳಿ ಆರೋಪವನ್ನ ಮಾಡಿದ್ರು. ಜೊತೆಗೆ ಜಿಂದಾಲ್ ವಿರುದ್ಧ ತನ್ನ ಹೋರಾಟ ನಿರಂತರ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಈ ಎಚ್ಚರಿಕೆ ನಡುವೆ ಇದೀಗ ರಾಜೀನಾಮೆ ಪತ್ರವನ್ನು ಕಳಿಸಿರುವ ಆನಂದ್ ಸಿಂಗ್ ಅವರು ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೂ ಕೂಡ ರಾಜೀನಾಮೆಯನ್ನು ಕಳಿಸಿದ್ದಾರೆ. ಜೊತೆಗೆ ತಮ್ಮ ಶಾಸಕ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನು ಕಳಿಸಿಕೊಟ್ಟಿದ್ದಾರೆ. ಆದ್ರೆ ರಾಜೀನಾಮೆ ಪತ್ರದಲ್ಲಿ ಜಿಂದಾಲ್ ಪ್ರಕರಣವನ್ನ ಎಲ್ಲೂ ಕೂಡ ಮೆನ್ಷನ್ ಮಾಡಿದಂತ ಆನಂದ್ ಸಿಂಗ್ ಅವರು ಆ ಮುಖಾಂತರ ಸರ್ಕಾರದವಳು ಸರ್ಕಾರದಿಂದ ಅಂದ್ರೆ ಮೈತ್ರಿಯಿಂದ ನಾನು ದೂರ ಸರಿಯುವುದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ಎಲ್ಲ ಒಂದ್ ಕಡೆ ಬಿಜೆಪಿ ಆಪರೇಷನ್ ಕಮಲದ ಪ್ರೇರಣೆ ಎಂಬ ಮಾತು ಕೂಡ ಕೇಳಿ ಬಂದಿದೆ. ಯಾಕಂತ ಹೇಳಿದ್ರೆ ಕಳೆದ ಎರಡು ತಿಂಗಳುಗಳಿಂದ ಆನಂದ್ ಸಿಂಗ್ ರವರು ಬಿಜೆಪಿ ನಾಯಕರ ಸಂಪರ್ಕದಲ್ಲಿ ನಿರಂತರವಾಗಿದ್ರು ಎಂಬ ಮಾತು ಕೂಡ ಕೇಳಿ ಬಂದಿದೆ. ಇದರ ಬೆನ್ನಲ್ಲೇ ಇದೀಗ ಯಾರೆಲ್ಲ ರೆಬೆಲ್ಗಳು ಅಂತ ಏನ್ ಕರ್ಸ್ಕೊಳ್ತಕ್ಕಂತ ಅನೇಕ ಎಂ ಎಲ್ ಎಗಳು ಕೂಡ ರಾಜೀನಾಮೆ ನೀಡುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಿದೆ. ಅಲ್ಲದೆ ಈಗಾಗಲೇ ಬಿ ಸಿ ಪಾಟೀಲ್ ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಆಗಿದ್ರು. ಕೊನೆ ಗಳಿಗೆಯಲ್ಲಿ ಕೈ ಕೊಟ್ಟಿದ್ದರಿಂದ ಬಿ ಸಿ ಪಾಟೀಲ್ ಕೂಡ ಮುಂದೆ ನೋಡೋಣ, ಕಾದು ನೋಡೋಣ, ಮುಂದೆ ಎಲ್ಲವೂ ಕೂಡ ನಮ್ಮ ಪರವಾದ ದಿನಗಳು ಬರ್ತವೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಅಲ್ಲದೆ ರಮೇಶ್ ಜಾರಕಿಹೊಳಿ ಕೂಡ ಕಳೆದ ಒಂದೂವರೆ ತಿಂಗಳಿಂದಲೂ ಕೂಡ ಸೈಲೆಂಟ್ ಆಗಿದ್ದಂತ ರಮೇಶ್ ಜಾರಕಿಹೊಳಿ ತಮ್ಮ ಆಪ್ತರ ಜೊತೆ ನಿರಂತರವಾಗಿ ಸಭೆ ಮತ್ತು ಚರ್ಚೆಗಳನ್ನು ಕೂಡ ಮುಂದುವರಿಸಿದ್ರು. ಈ ಎಲ್ಲದರ ನಡುವೆ ಇದೀಗ anand singh ಅವರು ರಾಜೀನಾಮೆ ಕೊಟ್ಟಿರುವಂತದ್ದು ಕೂಡ ಇದು ಆಪರೇಷನ್ ಕಮಲಕ್ಕೆ ಮತ್ತೆ ಎಲ್ಲೋ ಒಂದ್ ಕಡೆ ಮುನ್ನುಡಿ ಆಗ್ತಿದೆಯಾ, ಮತ್ತೆ ದೋಸ್ತಿ ಸರ್ಕಾರಕ್ಕೆ ಇದು ದೊಡ್ಡ ಕಂಟಕ ಆಗುತ್ತಾ ಎಂಬುದು ಸದ್ಯದ ಕುತೂಹಲದ ಪ್ರಶ್ನೆ.
ಅಲ್ಲ, ಇದು ಮೋಸ್ಟ್ ಪ್ರಾಬಬ್ಲಿ ಚಿದಾನಂದ್ ಪಟೇಲ್ congress ಗೆ ಅನಿರೀಕ್ಷಿತ ಆಗಿದ್ರು ಕೂಡ ಬಿಜೆಪಿಗೆ ನಿರೀಕ್ಷಿತವಾದಂತ ಫಲಿತಾಂಶ ಸಿಗ್ತಾ ಇದೆ ಅನ್ಸುತ್ತೆ. ಯಾಕೆಂದ್ರೆ ಲೋಕಸಭೆ ಎಲೆಕ್ಷನ್ ನಲ್ಲಿ ಬಳ್ಳಾರಿಯ ಶಾಸಕರನ್ನ ನಾವು ಕೌಂಟ್ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿನ ಸಚಿವರು ಈ ತುಕಾರಾಮ್ ಮತ್ತು ಆ ಪರಮೇಶ್ವರ್ ನಾಯಕ್ ಬಿಟ್ರೆ ಇನ್ಯಾರು ಕೂಡ ಆಕ್ಟಿವ್ ಆಗಿರ್ಲಿಲ್ಲ. anand singh ಅವರು ಓಡಾಡ್ಲಿಲ್ಲ, ಕಂಪ್ಲಿ ಗಣೇಶ್ ಓಡಾಡ್ಲಿಲ್ಲ, ನಾಗೇಂದ್ರ ಅವರು ಓಡಾಡ್ಲಿಲ್ಲ. ಇವರೆಲ್ಲರ ಒಂದು ಆ ಅನುಪಸ್ಥಿತಿಯಲ್ಲಿ ಇವರ ಯಾರೂ ಕೂಡ ಮುಂಚೂಣಿಯನ್ನ ವಹಿಸ್ಕೊಳ್ದೆ ಅವರಂತ ಹಿನ್ನೆಲೆಯಲ್ಲೇ ಬಿಜೆಪಿ ಈಸಿಯಾಗಿ ಗೆದ್ದಿದ್ದು. ಇದೆಲ್ಲದಕ್ಕೂ ಕೂಡ ಕಾರಣ ಅಂದ್ರೆ ರಾಜೀನಾಮೆ ಕೊಟ್ಬಿಡೋಣ, ಸರ್ಕಾರ ಬೀಳ್ಸ್ಬಿಡೋಣ, ಬಿಜೆಪಿ ಜೊತೆ ಹೋಗ್ಬಿಡೋಣ ಅನ್ನುವ ನಿರ್ಧಾರನೆ ಮಾಡಿದ್ದಂತಿತ್ತು ಅನ್ಸುತ್ತೆ.
ಪೃಥ್ವಿರಾಜ್, ಸರ್ಕಾರವನ್ನ ಬೀಳಿಸುವುದು ಅದು ಹುಡುಗಾಟದ ಮಾತಲ್ಲ. ಒಂದು ವೇಳೆ ಸರ್ಕಾರದ ಬೀಳಿಸೋದು ಸುಲಭ ಆಗಿದೆ, ಇಷ್ಟೊತ್ತಿಗೆ ಬಿಜೆಪಿ ಸರ್ಕಾರ ಅಸ್ತಿತ್ವದಲ್ಲಿರೋದು. ಆದ್ರೆ ಹದಿನೈದಕ್ಕೂ ಹೆಚ್ಚು ಶಾಸಕರು ರಾಜೀನಾಮೆ ಕೊಡಬೇಕಾಗಿದೆ. ರಾಜೀನಾಮೆ ಕೊಟ್ಟ ತಕ್ಷಣ ರಾಜೀನಾಮೆ ಅಂಗೀಕಾರ ಮಾಡೋದು ಬಿಡೋದು ಅದು ಸ್ಪೀಕರ್ ವಿವೇಚನೆಗೆ ಬಿಟ್ಟಿದ್ದು. ಸತತವಾಗಿ ಸ್ಪೀಕರ್ ಅವರು ಮೂರು ತಿಂಗಳ ಒಳಗೆ ಕೂಡ ರಾಜೀನಾಮೆಯನ್ನ ತಮ್ಮಲ್ಲೇ ಇಟ್ಕೊಳ್ಳ ತಮ್ಮ ತಮ್ಮ ಸುಪರ್ದಿಯಲ್ಲೇ ಇಟ್ಕೊಳ್ಬಹುದು, ರಾಜೀನಾಮೆ ಅಂಗೀಕರಿಸದಲ್ಲೇ ಇರಬಹುದು. ಆದ್ರೆ ಅದು ಕಾನೂನಿನ ಬಿಕ್ಕಟ್ಟಿಗೂ ಕೂಡ ಕಾರಣವಾಗುತ್ತೆ. ಕೆಲವೊಂದು ಕಡೆ ರಾಜ್ಯದಲ್ಲಿ ಸಾಂವಿಧಾನಿಕ ಬಿಕ್ಕಟ್ಟು ಎದುರಾದೆ ಅದು ರಾಷ್ಟ್ರಪತಿ ಆಳ್ವಿಕೆಗೆ ಮುನ್ನುಡಿ ಕೊಟ್ಟರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಸದ್ಯಕ್ಕೆ ಇದೀಗ anand singh ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಅವರನ್ನ ಮನವೊಲಿಸುವ ಪ್ರಯತ್ನ ಕೂಡ ಇವತ್ತಿನಿಂದಲೇ ಆರಂಭವಾಗುತ್ತೆ. ಯಾಕಂತ ಹೇಳಿದ್ರೆ ಸಿ ಎಲ್ ಪಿ ಲೀಡರ್ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ರಾಜೀನಾಮೆ ವಿಚಾರ ಸಂಬಂಧಪಟ್ಟಾಗೆ ಇವತ್ತು anand singh ಅವರ ಮನವೊಲಿಕೆ ಮಾಡ್ಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ.
Okay
ಈ ಎಲ್ಲದರ ನಡುವೆ ಪೃಥ್ವಿರಾಜ್ ಮತ್ತೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಕೂಡ ವಿದೇಶ ಪ್ರವಾಸಕ್ಕೂ ಕೂಡ ಸಜ್ಜಾಗಿದ್ದಾರೆ. ಇದರ ನಡುವೆ ಈಗ anand singh ರಾಜೀನಾಮೆ ಕೊಟ್ಟಿರುವಂತದ್ದು ಆಡಳಿತ ಪಕ್ಷದಲ್ಲಿ ಈಗ ತಲ್ಲಣ ಉಂಟಾಗಿದೆ. ಅಮೆರಿಕದಲ್ಲಿರ್ತಕ್ಕಂಥ ಸ್ವತಃ ಮುಖ್ಯಮಂತ್ರಿ ಕೂಡ ಈ ಸಂಬಂಧಪಟ್ಟಾಗ ಇದೀಗ ದಿಗಿಲುಗೊಂಡಿದ್ದಾರೆ ಅಂತಲೇ ಹೇಳಲಾಗ್ತಿದೆ. Prithviraj.
okay thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನೂ ಕೂಡ ರಾಜೀನಾಮೆಯನ್ನ ಖಚಿತಪಡಿಸಿಲ್ಲ ಸ್ಪೀಕರ್ ರಮೇಶ್ ಕುಮಾರ್ ಅವರು. ಇಂದು ಮಧ್ಯಾಹ್ನ ಮತ್ತು ಒಂದ್ ಕಡೆ ಬಿ ಎಸ್ ವೈ ಅವರು ಮಹತ್ವದ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಇದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ವಿಧಾನಸೌಧದಲ್ಲೇ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಪ್ರತಿಪಕ್ಷ ನಾಯಕ ಬಿ ಎಸ್ ಯಡಿಯೂರಪ್ಪನವರು. ಒಂದ್ ಕಡೆ anand singh ಅವರ ರಾಜೀನಾಮೆ, ಇನ್ನೊಂದ್ ಕಡೆ ಈ ಒಂದು ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ ಆಗಿರುವಂತ ರಮೇಶ್ ಕುಮಾರ್ ಅವರು ಖಚಿತಪಡಿಸಿಲ್ಲ. ಹಾಗೆ ಇದರ ಜೊತೆ ಜೊತೆಗೆ ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಅವರು ಮಹತ್ವದ ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿದ್ದಾರೆ. ವಿಧಾನಸೌಧದಲ್ಲೇ ಅವರು ಸುದ್ದಿಗೋಷ್ಠಿಯನ್ನ ಕರೆದಿರುವಂತದ್ದು ಮತ್ತಷ್ಟು ಕುತೂಹಲವನ್ನ ಹೆಚ್ಚುವಂತೆ ಮಾಡಿರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾರಾ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಿದೆ. ಇದು ಇವತ್ತಿನ nine M big breaking news. ನೋಡ್ತಾರೆ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.